Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗ ನಾನು ಸಂಗಿಗೆ ಹೋಗ್ಬೇಕ್ರಿಪ್ಪ. ಸ್ವಲ್ಪ ಸಂಗಿಗೆ ಸಹಿ ಮಾಡಿವ್ರಿ ಎಲ್ಲರೂ. ಹೋಗಿ ಅವ್ನು ಕೊಟ್ಟು ಬರ್ದೈತಿ ಫಾರ್ಮ್, ಬರ್ರಿ ಅಂತ ಹೇಳಿದ್ರಿ. ಎಂಟುವರೆಗೆ ಒಂಬತ್ತು ಗಂಟೆ ಆತು. ಆರಿಫಾಗ ಚಾ ಕೊಡಂದೆ. ಈಕೆ ಹಾಲು ಬಿಸಿ ಮಾಡಿಲ್ಲನ, ಅವನ ಒಂದೊಂದು ಹಾಕಿ ಮಾರ್ದು ಹಾಕಿದ್ವ.
ಹಾಲೆಲ್ಲ ತರ್ಕೊಂಡೆ ನಾನು.
ಹಗರ್ಕ ಹಾಕ ಹಗರ್ಕ.
ನೀ ಮತ್ತೆ ಹಾಲು ಹಾಕಿದೇನಂದ್ರೆ
ಅಯ್ಯ ಅಯ್ಯ,
ನೀ ಒಂದೊಂದು ಮಾಡಿದ್ರು ಮಮ್ಮಿ.
ಹಗರ್ಕ ಹಾಕ್ಬೇಕು. ನಿನ್ನ ಕರೆಕ್ಟಾಗಿ ಹರಿದು ಹಾಕಿಲ್ಲ ಅಂತ ಹೇಳು, ನಾ ಒಂದೊಂದು ಮಾಡಂಗಿಲ್ಲ ಅಂತ.
ಮತ್ತೆ ಯಾರು ಮಾಡ್ತಾರೆ?
ಮತ್ತು ಇವಾಗ ನೋಡ್ರಿಪ್ಪ, ನಾನು ಮೇಡಮ್ ಅವ್ರ ಮನೆಗೆ ಬಂದೆ ರೀ. ಮೊದ್ಲು ಈ ಲೋ ಲೈನ್ ಒಳಗೆ ಐತ್ರಿ, ಇಲ್ಲಿ ಇಲ್ಲ ಅಂತ್ರಿ. ಈಗ ನಮ್ಮ ಮನೆಗೆ ಬಿಟ್ಟಾರಂತ್ರಿ ಅವರು. ಆ ಕಡೆ ಲೈನ್ ಒಳಗದ್ರಂತ ನೋಡೋಣ್ರಿ, ಎಲ್ಲದಾರ ಏನ್ರಿ. ಸಿಕ್ತ್ರಿಪ್ಪ. ಈ ಕಡೆ ಲೈನ್ ಒಳಗಿತ್ರಿ ನಮ್ಮ ಮೇಡಮ್ ಅವ್ರ ಮನೆ. ಬಂದೆ ರೀ, ಸಹಿ ಮಾಡಿದೆ. ಬಾಂಡ್ ಇದ್ದು ರೀ, ಎಲ್ ಐ ಸಿ ನಮ್ಮ ಆ ಶಾಪ್ ಒಂದೊಂದು, ಆಮೇಲೆ ಕಡೆ ನಮ್ಮ ಪರ್ವಿನೊಂದು ರೀ. ಅವ್ರು ಇಸ್ಕೊಳಕ್ಕೆ ಬಂದಿರಿ. ಮತ್ತು ಅವ್ರು ಅಲ್ಲಿ ಇರ್ತಾರೆ ತಾಜ್ ನಗರದೊಳಗೆ. ಅದು ನೋಡ್ರಿ, ಆಧಾರ್ ಕಾರ್ಡ್ ಬೇಕಾಗಿತ್ತು, ತೊಗೊಂಬಂದು ಕೊಡಲಿಲ್ಲ ಅವರು. ಅಂದರೆ ಹೇಳಿಲ್ಲ ನಾನು ಅವ್ರಿಗೆ, ಹಂಗಾಗಿ ಕೊಟ್ಟಿಲ್ಲ. ಮತ್ತು ಸಂಜೆ ಮುಂದೆ ತೊಗೊಂಬಂದು ಕೊಡ್ತೀನಿ ರೀ ಮೇಡಮ್ ಅಂತ ಹೇಳಿ ಅಂದು ಇಸ್ಕೊಂಬಂದೀನಿ ರೀ. ಅವ್ರ ಕಡೆ ಅವ್ರು ಕೊಟ್ಟಿದ ಮೇಲೆ ಬಂದು ಕೊಡ್ಬೇಕು ರೀ ಅವನ್ನ. ಹೋಗನ್ರಿ ಮನೆಗೆ. ಕಲ್ಮೇಶ್ವರ ಓಣಿ ಅಂತಾರೆ ಇದು. ಇಲ್ಲಿ ಬಂದೀನಿ ನೋಡ್ರಿ. ಅಮ್ಮ ಒಬ್ಬರು ಫೋನ್ ಮಾಡಿದ್ರಮ್ಮ, ಅವ್ರ ಮಗ ಈಗ ಹತ್ತೊಂಬತ್ತು ವರ್ಷ ಅಂತ್ರಿ, ಎಲ್ಲ ಚಟನೂ ಮಾಡ್ತಾನಂತ್ರಿ ಪಾಪ.
ಹೋಗ್ಬೆ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವ್ರಿಗೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಟ್ಟೈತ್ರಿ. ದೇವ್ರಿಗೆಲ್ಲ ಬೇಡ್ಕೋರಿ ಅಂತಂದು ಹೇಳ್ಯಾರಮ್ಮ.
ಅವನ ಹೆಸರೇನು?
ಮತ್ತು ಅವ್ರ ಹೆಸರು ಬಿಟ್ಟಿಲ್ಲಮ್ಮ ಅವರು.
ಬಿಟ್ಟಿಲ್ಲ,
ಹ್ಞೂ ರೀ, ಹೆಸರು ಹೇಳೋನು ಬೇಡ ಬಿಡ್ರಿ, ಬೇಡ ರೀ.
ಬ್ಯಾಡ. ಹಾಂ, ನೋಡುವ, ಈಗ ಹತ್ತು ಹತ್ತೊಂಬತ್ತು ವರ್ಷದವಂತ, ಅಗದಿ ತಾಯಿಗೆ ಭಾಳ ಕಾಡ್ಸಕತ್ಯಾನಂತ.
ಪಾಪ ಒಳ್ಳೇದಾದ್ರೆ ಸಾಕ್ರಿ ಅವ್ರ ಮಗ್ಗರಿ. ಹ್ಞೂ ಅವ್ರ ತಾಯಿ ಹೆಸರು ಜಾನಕಿ ಅವ್ರಿ.
ಅವ್ರ ತಾಯಿಗೆ ಜಾನಕಿಯಾಗ ಜಾನಕಿ ಅಂತಂದು ಅವ್ರ ಮಗ ಭಾಳ ಕಾಡ್ಸಕತ್ಯಾನಂತ.
ಹ್ಞೂ ಹ್ಞೂ ರೀ.
ಚಲೋ ದಾರಿಗೆ ಹತ್ತಲಿ, ಚಲೋ ಮಾರ್ಗಕ್ಕೆ ಹತ್ತಲಿ, ಚಲೋ ಕ ದುಡಿಮೆಗೆ ಹತ್ತಲಿ ಅಂತ ಬೇಡ್ಕ್ಯಂಡು ಬಿ ಫಾತ್ಮಾಗ ಸಿದ್ದಪ್ಪಜ್ಜಗ ಬೇಡ್ಕ್ಯಂದು ಬಿ ಫಾತ್ಮಾ ಗುಡಿ ಕಟ್ಟಾಕತ್ತೇನಿವ ನಾನು. ಅವ ಚಲೋ ದಾರಿಗೆ ಹತ್ತಿದ್ನಂದ್ರೆ ಬಂದು ಬಿ ಫಾತ್ಮಾರ್ಗೆ ಸಿದ್ದಪ್ಪಜ್ಜಗ ಹಣಕಾಯಿ ಮಾಡಿಸ್ಕೊಂಡು ಬಿ ಫಾತ್ಮಾರ್ ಗುಡಿ ತುಂಬಿ ಹೋಗನ್ವ. ಅಕ್ಕನು ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ. ಆರಾಮ ಅಕ್ಕನು ಚಲೋ ದಾರಿಗೆ ಹತ್ತಾನವ. ಏನು ಚಿಂತಿಲ್ದಂಗೆ ತಾಯಿ ಹೆಂಗೆ ಹೇಳ್ತಾಳೆ ಹಂಗೆ ಕೇಳ್ಕ್ಯಂತ, ಅಕ್ಕ ತಂಗಿಯರು ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಕ್ಯಂತ, ತಂದೆ ತಾಯಿಗೆ ತ ಗೌರವ ಕೊಟ್ಟು ಚಲೋ ನಡೀಲಿ ಅಂತೇಳಿ ಬೇಡ್ಕ್ಯಂದು ಉಡಿ ತುಂಬಾಕತ್ತೇನೆ ನೋಡುವ ನಾನು.
ಹ್ಞೂ ಅವರು ಯಾವಾಗ ಅವಾಗ ಕಾಲು ನೋವು ಬರ್ತಾವಂತ್ರಿ.
ಹ್ಞೂ, ಕಾಲು ನೋವು ಬರ್ತಾವಂತ.
ಹ್ಞೂ
ಎಲ್ಲ ಆರಾಮಾಗಲಿ, ಅವ್ರ ಮನ್ಯಾಗ ಎಲ್ಲರೂ ಸಂತೋಷದಿಂದ ಇರಲಿ, ಸುಖದಿಂದ ಇರಲಿ, ಅವ್ರು ಬೇಡಿದ ಭಾಗ್ಯ ಕೊಡಲಿ ಬಿ ಫಾತಿಮಾ ಅವ್ರಿಗೆ. ಅವ್ರು ಏನು ಅನ್ಕೊಂಡಿರ್ತಾರೆಲ್ಲ ಅವ್ರಿಗೆ ಚಲೋದು ಮಾಡಲಿ ಅಂತಂದು ಬೇಡ್ಕೊಳಕತ್ತೇನೆ ನೋಡುವ ನಾನು.
ಹ್ಞೂ
ಬಿ ಫಾತಿಮಾರ್ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನಿ.
ಹಾಂ
ಬಿ ಫಾತಿಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನೂ ಐತಿ.
ಹೋಗಿ ಬಾಂಡ್ ಇಸ್ಕೊಂಬಂದಿಮ್ಮ.
ಹ್ಞೂ, ಬಾಂಡ್ ಇಸ್ಕೊಂಬಂದೆ
ಬಾ ಬಾಂಡ್ ಇಸ್ಕೊಂಬರೋ ಮಟ ನೀವು ಅಂತ ನನ್ನ ಕೈ ಬಿಡ್ಲಿಲ್ಲ ರೀ.
ಅದು ಅಂತಾನೆ.
ಹೋದೆ ರೀ, ಹೋಗಿ ಇಸ್ಕೊಂಬಂದಿನಿ ರೀ.
ಹ್ಞೂ
ಅವ್ರ ಪಾಪ ನನ್ನ ಇದ್ರ ಮೇಲೆ ಆಧಾರ್ ಕಾರ್ಡ್ ಜೆರಾಕ್ಸ್ ಇರ್ಲ ಅಂದ್ರೂ ಕೊಟ್ಟಾರಮ್ಮ.
ಹ್ಞೂ ಹೌದು ಹೌದು ಹೌದು.
ಮತ್ತು ಅಲ್ಲಿ ಸರ್ ಬಂದ್ರೆ ಅವ್ರಿಗೆ ಇದಾಕೈತ್ರಿ. ವಿಡಿಯೋ ಅಂತೂ ಇಬ್ರು ಆಪಗಳು ನೋಡ್ತಾರ್ರಿ.
ಹ್ಞೂ ಹ್ಞೂ ಹ್ಞೂ
ನೋಡಿ ತಗೊಂಬಂದ್ರೆ ಆ ಬಾಂಡ್ ಕೊಡ್ತೀನಮ್ಮ, ಇಲ್ಲ ತಾ ನನ್ನ ಕಡೆ ಇಟ್ಕೊಂಡ್ಬಿಡ್ತೀನಿ ರೀ.
ಹಾಂ, ಹಂಗೆ ಮಾಡ್ಬೇಕು ತಗೋ.
ನಾನು ಹೆಸರು ಇಟ್ಕೊಂಡು ಮಾಡ್ಕೊಂಬಿಡ್ತೀನಿ ರೀ ಅವ್ನ ಎರಡು ಬಾಂಡ್ ರೀ.
ಹೌದು ಹೌದು, ಎರಡು ನಿನ್ನ ಹೆಸ್ರು ಮಾಡ್ಕೊಂಬಿಡ. ಎಷ್ಟು ಲಕ್ಷ ಬರ್ತೈತೆ ಅಂತ?
ಹಂಗೆ ಮಾಡ್ತೀನಿ ರೀ. ಹಾಂ, ಎಷ್ಟು ಲಕ್ಷ ಬರೈತೆ ಅಷ್ಟು ಲಕ್ಷ ನನಗಾರೀಗ ಅದು.
ಎಷ್ಟು ಲಕ್ಷ ಬರ್ತೈತಿ? ಅದ ಆಗೋಲ್ದಾಗ್ತವ.
ಹಾಂ ಹಾಂ ಇರ್ಲ್ರಿ, ಇದ ಮಾತ್ರಿ.
ನೀ ತಿಂದ್ರೆ ಬ್ಯಾಗ ಎಲ್ಲ ತಿಂದ್ರೆ ಬ್ಯಾಗಲ್ಲ. ಹಾಂ ಹಾಂ, ಆಕೆ ಬ ಆಕೆ ಬಗ್ಗೆ ಚಿಗವ್ ಅದಾಳ, ಆಕೆ ಬಗ್ಗೆ ನೆಗಣ್ಣ ಅದಾಳ, ನಿಮ್ಮ ತಂಗಿ ಅದಾಳ, ಇಬ್ಬರದು ಕುಡಿ ತಗೋ ಅಂತೀನಿ ನೀನು.
ನೆಗಣ್ಣಿ ಅದಾಳ್ರಿ. ಅಷ್ಟ ಮಾಡ್ತೀನಿ ನೋಡ್ರಿ ಈಗ. ಅವ್ರು ಜೆರಾಕ್ಸ್ ತಗೊಂಡ್ ಕೊಡ್ಲಿಲ್ಲ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಜೆರಾಕ್ಸ್ ತಂದು ಕೊಡ್ಬೇಕನ ಅವಾಗ.
ಹಾಂ, ಇಬ್ಬರದು ಗಂಡ ಹೆಂಡ್ತಿದ್ ಇಬ್ಬರದು ಬೇಕ್ರಿ.
ಹ್ಞೂ, ಇರ್ಲಿ ತಗೋ, ಚಲೋ ಆತು.
ಹ್ಞೂ ರೀ, ಇಬ್ಬರದು ಬೇಕ್ರಿ.
ಹಾಂ, ಗಂಡ ಹೆಂಡ್ತಿದು ಇಬ್ಬರದ್ದು ಬೇಕಂತ. ಹ್ಞೂ ಹ್ಞೂ
ಹ್ಞೂ.
ದಾದಿ, ಇವಾಗ ಒಬ್ರು ಇದು ಫೋನ್
ಹ್ಞೂ ಹೇಳುವ.
दीपक जी,
ಹಚ್ಚಿದ್ರ,
ಹ್ಞೂ
लोग लोग सब कितना गांठ बनाता मैं।
ಅವ್ರ ಪಾಪು ಹುಟ್ಟಿದಂತ
ಹಾಂ
हाँ,
ಇದು ಜಿಲ್ಲಾ ಆಸ್ಪತ್ರೆದೊಳಗೆ ಐತಂತ.
ಹ್ಞೂ
ಉಸಿರಾಟದ ತೊಂದರೆ ಆಗಿ ಪಾಪ ಬೇಗ
ಹ್ಞೂ
क्या करने का दीपक जी,
ಆರಾಮಾಗ್ಲಿ ರೀ ಅಂತ ಹೇಳಿ ಬೇಡ್ಕೋರಿ ಅಂತ ಹೇಳಿ ಉಡಿ ಕಟ್ರಿ ಅಂತಂದಾರ ಅಜ್ಜರ್.
ಹ್ಞೂ ಹ್ಞೂ ಹೌದನ್ವ?
ಹಾ, ಪ್ರಿಯಾಂಕಾ ಅಂತ ಹೇಳಿ ಅವ್ರ ಹೆಸರು.
ಅವ್ವ ಪ್ರಿಯಾಂಕಾ,
ಹಾ.
कोई छोड़ दो मुझे।
ಪ್ರಿಯಾಂಕಾ ಅನ್ನೋದು ಮಗು ಲಘೂನ ಆರಾಮಾಗ್ಲಿವ, ಉಸಿರಾಟದ ತೊಂದರೆ ಐತಿ ಅಂತೇಳಿ ಐಸಿದಾಗಿಟ್ಟಾಗಂತ ಲಘು ಆರಾಮಾಗ್ಲಿವ.
अपना दो दिन बाद सुनो। हाँ, मैं रहा नहीं, तुमने पीछा नहीं छोड़ता मैं।
ಬಿ ಫಾತಿಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ಅವ್ರ ಮಂದ್ಯಾಗ ಆಶೀರ್ವಾದ ಇದ್ದ ಲಘು ಆರಾಮಾಗ್ಲಿವ.
अब तुम ऐसा करना बोलना को जी, हमारे काम ही तो ऐसा है।
ಆರಾಮಾಗಿ ನಕ್ಕಂತ ಮಗನ ಎತ್ಕೊಂಡು ಸಿದ್ದಪ್ಪಜ್ಜಗ ಬಿ ಫಾತಿಮಾರಿಗೆ ಬಂದು ಉಡಿ ತುಂಬಿ ಸಿದ್ದಪ್ಪಜ್ಜಗ ಹಣಕಾಯಿ ಮಾಡಿಸ್ಕೊಂಡು ಹೋಗ್ಕಾಳ.
तुम्हें सर को मेरा बारे में तुम्हें सर पूछो।
ಏನು ಚಿಂತೆ ಮಾಡಬೇಡ, ನಾ ಆರಾಮಾಕತಿ.
हाँ
ಬಿ ಫಾತಿಮನ ಆಶೀರ್ವಾದ ಐತಿ, ಸಿದ್ದಪ್ಪನ ಆಶೀ ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಮೈಲಾರಜ್ಜ ಆಶೀರ್ವಾದ ಐತಿ, ಅವ್ರ ಮಂದ್ಯಾಗ ಆಶೀರ್ವಾದ ಐತಿ, ಆರಾಮಾಕತಿ.
भाई जी,
ಆ
ಹ್ಮ್.
ತಂದೆ ಕಡಿಮೆ ತಗೋಲ್ಲ
ಧೈರ್ಯ ತಗೋ ಅನ್ನ, ಏನಾಗಂಗಿಲ್ಲ. ಅವರೆಲ್ಲ ಕಾಯ್ತಾಗ ಖುಷಿನ ಆರಾಮ್ ಮಾಡಿ ಮನೆಗೆ ಕಳಿಸ್ತಾಗ.
ಕೊಡೋಣ ತಗೋಲ್ಲ.
ಹಾ.
ದೇವ್ರ ಆಶೀರ್ವಾದ ಐತಿವ ಅವ್ರ ಮ್ಯಾಗ, ನಮ್ಮ ಆಶೀರ್ವಾದ ಐತಿ. ಕೂಸು ಬಾಣ್ಕೆ ಆರಾಮದಿದ್ದ ಇರ್ತಾಗ, ಚಿಂತೆ ಮಾಡಬೇಡ ಅನ್ನ, ಆರಾಮಾಕತಿ ಅಮ್ಮ.
ಹಾ, ಅವ್ರದ್ದು ಗದಗ ಜಿಲ್ಲೆ ಮುಂಡ್ರಿಗಿ ತಾಲೂಕು.
ಹ್ಞೂ ಗದಗ ಜಿಲ್ಲೆ ಮುಂಡರಗಿ ತಾಲೂಕನ.
ಹಾ.
ಹ್ಞೂ, ಅಯ್ಯ ನಿಮ್ಮ ನಾನಿಯರ್ ಊರಿಗೆ ಸಮೀಪ ಐತಿ ಬಿಡು ಹಂಗಾಗ.
ಸನಿವ ಡಂಬಳ.
ಹಾಂ ಹಾಂ, ಡಂಬಳ ಅಂತಾನ.
ಹಾ.
ಆರಾಮ ಆಕತಿವ. ಡಂಬಳದಿಂದ ಬಂದು ನೀನು ಹಣಕಾಯಿ ಮಾಡಿಸ್ಕೊಂಡು ಸಿದ್ದಪ್ಪಜ್ಜಗ ಬಿ ಫಾತ್ಮಾರ್ಗೆ ಉಡಿ ತುಂಬಿ ಹೋಗಂತೀವ. ಆ ಮಗನ ಎತ್ಕೊಂಡು ಆರಾಮ ಆಕತಿ. ಹಾಂ, ಸಂಜೆ ಒಳಗೆ ಆರಾಮ ಆಕತಿ, ಏನು ಚಿಂತೆ ಮಾಡಬೇಡಣ್ಣ. ಅವ ಉಡಿ ಕಟ್ಟೇನ್ವಾ ಬಿ ಫಾತ್ಮಾರ್ಗೆ ನೋಡಿ ಇಲ್ಲಿ ಉಡಿ ಕಟ್ಟಿ ಹೋಗಿ ದರ್ಗಾಕ್ಕೆ ಕೊಟ್ಟು ಬರ್ತಾಗ ಹೋಗಿ.
ಹಾ. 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 ಹಾ.
ಅವ ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಏನು ಚಿಂತೆ ಮಾಡಬೇಡ, ಆರಾಮ ಆಕತಿ ಮಗು.
ಇವಾಗ ನಾನು ಒಂದು ಸ್ವಲ್ಪ ಬಾಂಡೆ ತೊಳ್ಕೊಂಬಂದೆ ರೀ. ಆರಿಪ್ಪ ಅಡುಗೆ ಮಾಡಿದ್ಲು. ಅಮ್ಮ ನೋಡ್ರಿ ರೇಷನ್ ಅಕ್ಕಿದು ಸಾಣ್ಸಾಕತ್ತಾರ ರೀ. ಅವನ್ನ ಸ್ವಲ್ಪ ಚಪ್ಪರಿಸಿ ಡಬ್ಬಿಗೆ ಹಾಕನ್ರಿ. ನಾವು ಒಂದಿಷ್ಟು ಬಿಸ್ಕಿಟ್ ತಿಳಿ ಚಾ ತಿನ್ನೋದ್ರಿ ಈಗ.
ಹ್ಞೂ, ರೆಸ್ಟ್
ರೆಸ್ಟ್ ರೀ ಈಗ, ರೆಸ್ಟ್ ರೆಸ್ಟ್ ಬಿಟ್ಟಿರಿ ಈಗ ಒಂದು ಸ್ವಲ್ಪ ಹೊತ್ತು.
ರೆಸ್ಟ್ ಬಿಟ್ಟು ಬಾಂಡೆ ತಿಕ್ಕ ಬಂದು ಚಾ ಕುಡಿಯ, ಒಂದು ನಾಲ್ಕು ಬಿಸ್ಕಿಟ್ ತಿಂದು ಅರ್ಬಿ ಒಗದು ಹಾಕಿ ಬಂದು ಒಂದು ನಾಲ್ಕು ಬಿಸ್ಕಿಟ್ ತಿನ್ನ.
ಹ್ಞೂ ರೀ. ಮತ್ತೆ ಆಯ್ತು ರೀ.
ಮತ್ತೆ ಅದಕ್ಕೆ ರೇಷನ್ ಹಾಕಿ ಹಂಗೆ ಉಳಿತಾವು.
ಹೊರಗೆ ಈಗ ಅಲ್ಲಿ ನಿಂತೀರಿ ನೀವು, ಇದನ್ನ ಹಾಕಿ ಬಾ ಅಂತ ಚೀಲ ರೀ, ಕಣ್ಣ ಕತ್ತರು ಕುಡಿಸ್ದಂಗೆ ಹಾಕತ್ರ ನನಗೆ.
ಹೌದು.
ಅದಕ್ಕೆ ಸತ್ಯ ಒಳಗಡೆ ಬಂದೆ ರೀ. ಒಂದು ನಾಲ್ಕು ಬಿಸ್ಕಿಟ್ ತಿಂದು ಚಾ ಕುಡಿದ್ರೆ ಒಂದು ಸ್ವಲ್ಪ ಸಮಾಧಾನ ಆಕೈತಿ ಅಂತ ಹೇಳಂದ್ರಿ. ಈಗ ಒಂದು ಅಂತ ಮುಗೀತ್ರಿ. ಅಕ್ಕಿ ಹಸ್ ಮಾಡಿಡೋದು. ಬಿಸಿಲು ನೋಡ್ರಿ ಎಷ್ಟು ಹೊಡ್ಯಾಕೈತಿ ಇವತ್ತು, ಯಾಕೋ ಬಿಸಿಲು ಭಾಳ ಐತಿ. ಈಗ ಎರಡನೇ ಅಂತ ಏನಪ್ಪ ಅಂದ್ರೆ ಲೋಬಾನ್ ಜಜ್ಜದನಮ್ಮ,
ಹ್ಞೂ
ಲೋಬಾನ ಜಜ್ಜದ ಲೋಬಾನ ಕಟ್ಟದ್ರಿ ಈಗ.
ಹ್ಞೂ
ಮೊಹರಂ ಮುಗಿಯ ಮಟ್ಟ ನಮ್ಮ ಅಮ್ಮ ಲೋಬಾನ ಬಿಟ್ರಿ ಕೇಳ್ರಿ, ಲೋಬಾನ ಕಟ್ರೆ ಜಾದನ್ ಕಟ್ರಿ ಅಂತ ಅಂದಿನ ಸುರ್ನ ಸುರ್ರಿ ಈಗ.
ಅಯ್ಯ ಮತ್ತೆ ಇರೋದು ಲೋಬಾನದ್ದು ಉದುರ್ ಕಡ್ಡಿದ್ದು ಸಕ್ರಿದು ಇದು ಲಾಡಿ ಕಟ್ಬೇಕು.
ಹಾಂ ನೋಡ್ರಿ ಇಲ್ಲಿ ಏನ್ರಿ. ಹ್ಞೂ ನೋಡ್ರಲ್ಲಿ ಕೇಳ್ರಲ್ಲಿ ಲಾಡಿ ಕಟ್ಬೇಕಂತ್ರಿ, ಲೋಬಾನ ಕಟ್ಬೇಕಂತ್ರಿ.
ಹೌದಾ? ಮತ್ತ ಅದನ್ನವ ಮೊಹರಂನ್ಯಾಗ
ಈಗ ಲೋಬಾನ ಜಜ್ಬೇಕ್ರಿ ಅದನ್ನ. ಅದರ ಕೈ ಫುಲ್ಲು ಇಸ್ಸ ಇಸ್ಸ ಆದಂಗೆ ಆಕೈತ್ರಿ ಅದು. ಜಜ್ಜಿ ಕೊಡ್ದಾರಂತಳ್ರಿ ಅಮ್ಮ, ನಾವು ಕಟ್ಟನ್ರಿ.
ಈ ಸಾವಿರ ರೊಕ್ಕ ಬರ್ತದ.
ಅದ ರೀ, ಅದನ್ನ ನಾನು ಅದನ್ನ ಹೇಳಾಕತ್ತೀನಲ್ರಿ, ಜಜ್ಜದ್ ಹೇಳಾಕತ್ತೀನಿ ರೀ, ಜಜ್ಜಿನ ಮೇಲೆ.
ಹ್ಮ್ ಕೈ ಕೆಸರಾದ್ರ ಬಾಯಿ ಮೊಸರು ಅಂತ.
ಹೌದ್ರಿ, ಇಲ್ಲ ಅಂತ ಯಾರು ಹೇಳಿದ್ರಿ?
ಹ್ಮ್
ಆದ್ರೆ ಪುರ್ಸತ್ ಮಾಡೋಲ್ರಲ್ರಿ ನೀವು. ಈಗ ಕುತ್ಕೊಂಡು ಇಷ್ಟೊತ್ತನ ಕೇಸ್ ಮಾಸ್ ಮಾಡಿ ರಗಡಗೈತ್ರಿ ಈಗ.
ಅಯ್ಯಯ್ಯ,
ಈಗ ಮತ್ತೆ ಲೋಗ ಲೋಬ ಅಂತ ಲೋಬ ಅಂತ ಏನಾಕತ್ತೀರಿ ಈಗ?
ಹೆಂಗ್ ರಗಡಾಕತ್ತಿ ಬೇ? ಏನ್ ಕೆಲಸ ಮಾಡ್ತೀರಿ ನೀವು?
ಹ್ಞೂ ಹೋಗಮ್ಮ, ನೀವು ಗಟ್ಟಿದ್ರಿ ಬಿಡ್ರಿ, ನೀವು ಭಾಳ ಗಟ್ಟಿ ಮಾಮ ಕರೆನರಿ.
ಅಯ್ಯವ್ವ
ಅಯ್ಯಪ್ಪ ನೋಡ್ರಿ, ನಾನು ಕುಂದ್ರಕ ಬರೋಲ್ತ್ರಿ.
ನೋಡಿ ಹೆಂಗ್.
ಅದು ಲೋಬಾನ ತೆಗೇನ್ರಿ ಈಗ, ಇಲ್ಲ ನಾನು ಬಿಡಂಗಿಲ್ಲ ಅಮ್ಮ. ಕುಂತ್ ನೋಡ್ರಿ ಮಕ್ಕೊಂಡಿದ್ರಿ.
ಹಾ,
ಲೋಬಾನ್ ತೆಗಿಯಂದ್ರಿ ನನಗೆ, ತಾವು ಮಕ್ಕೊಂಡ್ರಿ. ಜಜ್ಜನ್ರಿ ಲೋಬಾನ, ಯಾಕಂದ್ರೆ ಟೈಮ್ನು ಭಾಳ ದಿನ ಇಲ್ಲ ರೀ ಇನ್ನು. ಮತ್ತೆಲ್ಲ ಒಮ್ಮಕ್ಳು ಅಂತ ಹೇಳಿದ್ರ ಇದಾಗ್ಬಿಡತ್ರಿ. ಅದಕ್ಕೆ ಪಟ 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 ಒಂದು ಎರಡು ಪೆಂಡಿ ಅಷ್ಟು ಐದು ತೊಗೊಂಬಂದಾರೇನ್ರಿ ಅವ್ರು. ಎರಡು ಜಜ್ಜಿ ಕಟ್ತೀವಿ ಇವತ್ತೇನು ಒಂದಾಗ ಆಕೈತೆ ಗೊತ್ತಿಲ್ಲ. ಜಜ್ಜಿ ಇಡನ್ರಿ ಮೊದಲು. ಎರಡು ಪೆಂಟ ತೆಗ್ದೀನಿ ರೀ ಈಗ, ಎರಡು ಕೆ ಜಿದು.
ಹೇಗೆ ಕೈ ಖಾಲಿ ಕೈಚಿ
ಇವ ಭಾಳ ಆಕವ್ರಿ ಈಗ ಕಟ್ಟ ಮಟ್ಟ ಅಂತ ಹೇಳಿದ್ರೆ. ನೋಡಣ್ರಿ, ಜಜ್ಜರ್ ಜಜ್ಜಿಲ್ರಿ ಅಮ್ಮ. ಇಲ್ಲ ನಾನಾರ ಜಜ್ತೀನಿ ತಡ್ರಿಪ್ಪ, ಪಾಪ ಅವ್ರಿಗೆ ಕೈ ನೋವು ಆಕ್ಕವು. ನಾನು ಪಟ ಪಟ ಜಜ್ಜಿಬಿಡ್ತೀನಿ.
ಲೋಬಾನ ಜಾತಿ ಮಮ್ಮಿ.
ಹ್ಞೂ ಅಮ್ಮ, ಲೋಬಾನ ಜಜ್ಜಕತ್ತೀನಿ ನೋಡಮ್ಮ. ಇವು ಕೈ ಹಿಡಿಯಂಥ ಕೆಲಸ ಇವು ಇವು ಕೈ ಹಿಡಿಯಂಥ ಕೆಲಸ ಪಟ ಪಟ ಮುಗಿಸ್ಕೊಂಡ್ಬಿಡ್ತೀವಿ.
ಇದೊಂದ ಲಾಡಿ ಕಟ್ಟೋದೊಂದ.
ಲಾಡಿ ಇನ್ನೂ ಬರೋಬ್ಬರ ಹಾಕವು.
ಹಾ
ಇದು ಕಟ್ಟೋದಂಕರ್ ಸ್ವಲ್ಪ ಲೇಟ್ ಆಗತ್ತವ ಇದು.
ಹೌದ.
ಇದು ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ಕಟ್ಟೋದಲ್ಲ, ಸ್ವಲ್ಪ ಕೈ ಹಿಡಿತೈತಮ್ಮ ಇದು. ಪಟ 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 ಕಟ್ಬಿಡೋಣ ಅಂತೇಳಿ. ಹಾಂ, ಒಂದ ಜಜ್ಜಾಕತ್ತಿ ನಾನು ಇನ್ನು.
ಹಾ ಒಂದ ಸಾಕ್ ಬಿಡಿಯವ್ವ.
ಹ್ಞೂ, ಮತ್ತು ನಾಳೆ ಒಂದು ಬರೈತಿ ಇವತ್ತು. ಮತ್ತೆ ಈಗ ಅಮ್ಮ ಅರ್ಬಿ ತೊಂಬೋರಿ ಅಂತ
ಹಂಗ ದಾದಿ ಸುಮ್ನೆ ಕುಂತ್ಲ ಅಂದ್ರ.
ಕೆಟ್ಟ ಬಿಸಿಲು ಹೊಡ್ಯಾಕೈತೆ ಅಮ್ಮ. ಅಮ್ಮ ನಳ ಬರ್ಲಿ, ನಳ ಬರೈತಿ.
ಹಾ
ಹೋಗ್ಯಾನ ಸುಮ್ ಕುಂದ್ರಿ ಅಂತ ಹೇಳಿನಿ. ಈಗ ಹೋಗ್ಯಾರ ಒಟ್ಟು ಅಲ್ಲಿ ಒಳಗೆ ಏನು ತೊಗೊಂಬರಕ್ಕೆ ಹೋಗ್ಯಾರ ಏನೈತಿ, ಹಂಗ ಬಂದ್ರದಿಲ್ಲ.
ಇಲ್ಲ ಇಲ್ಲ ತಗೋ ಹಂಗ ಬಂದ್ರ. ಹಾ
ಗಟ್ಟಿ ಹಿಂದಿನ ಕಾಲದ ಮನುಷ್ಯರು.
ಹೌದ.
ಹ್ಮ್ ಹ್ಮ್
ನೀವ್ ಅದಿರಿ ನೋಡಿ ಇನ್ನ.
ನಮಗ ಆಗಲ್ಲ.
ಆದ್ರೂ ದಾದಿ ಕುಂತಲ್ ಕುಂದಿರ್ತಾಳ, ನಮಗ ಅಡ್ಡಾಡ್ತಾಳ.
ದಾದಿ ಕೈ ಮತ್ತೆ ತಾಳ್ಬೇಕ, ಓಡಾಡ್ರ ಗಟ್ಟಿರ್ಬೇಕು ನೋಡ. ಇನ್ನೂ ಉಂಡಿಲ್ಲ ಏನಿಲ್ಲ. ನಾವು ನೋಡಿದ್ರ ಬಿಸಿಟ್ ತಿಂದು ಕುತ್ಗಾಡಿ
ಉಣತಿರ್ತಾವ ಸಂಜೆ ಒಂದು ಮೂರು ಗಂಟೆಕ.
ಸಂಜೆ ಒಂದ್ ಮೂರ್ ಗಂಟೆಕ್ರೆ.
ಹ್ಞೂ, ಆಗ ಉಣ್ಣೋದು.
ಹೌದು ನೋಡಮ್ಮ, ಅದನ್ನ ಚಾನ ಬಿಸಿಟ್ ತಿಂದ್ವಿ, ಅಷ್ಟ ಹೊಟ್ಟಿಗೆ ಇದಾಗೈತಿ ನೋಡ್ರಿ ಅದು.
ಒಂದಿಟ್ಟು ಏನಾರ ಉಪ್ಪಿಟ್ಟು ಅವಲಕ್ಕಿ ಏನಾರ ಪಡ್ಡು ದೋಸೆ ಮಾಡ್ತೀಗಣ ಅಂತಂದ್ರ ಪುಣ್ಯಕ್ಕೆ ಅಕ್ಕಿ ಕೊಡಕತ್ತಾಗ ಒಲ್ಲೆ ಅಂತೀವ ನೀವು ಮಾಡಾಕ.
ಏನ್ರ ಮಾಡ್ಬೇಕಾಗಿತ್ತು ನೋಡ್ರಿ.
ಪಡ್ಡು ದೋಸೆ
ಪಡ್ಡು ದೋಸೆ
ಹ್ಮ್ ಪಡ್ಡು ದೋಸೆ ಮಾಡಿದ್ರ
ಮಾಡ್ತಿದ್ದೆವ ನಾ, ನನಗಪ್ಪ ತಲೆ ನೋವಾತೈತಿ.
ಆರಾಮಿಲ್ರಿ ಈಗ. ಇದ್ರದ್ದು ರವು ಇದ್ರದ್ದು ಮಾಡ್ಬೇಕಾಯ್ತಪ್ಪ ದೋಸಿನ ಮಸ್ತ್ ಆಕೈತಿ.
ಹ್ಮ್
ಮೈದಾ ಹಿಟ್ಟಿದಾಗ ದೋಸೆ ಮಾಡ್ಬೇಕಾಗಿತ್ತು. ಇವು ಬೇಕಲ್ವೇ ಇವು ಪುಸ್ತಕ ಒಂಬತ್ತನೇ
ಹಾಳಿ ಒಳಗೆ ಹಾಕಾಕತ್ತಾಳ್ರಿ ಈಕಿ. ಅಮ್ಮ ಹಾಳಿ ಕಟ್ ಮಾಡಾಕತ್ತಾರೆ. ಈ ಥರ ಇಷ್ಟಿಷ್ಟು ಹಾಳಿ ರೆಡಿ ಆಗ್ಬೇಕು ನಮಗೆ ಊದ್ ಕಟ್ಟಾಕ್ರಿ. ಈ ಥರ ಚೀಟ್.
ಒಂದೊಂದು ಸಕ್ರೆ, ಊದಿನ ಕಡ್ಡಿ, ಊದು ಇಟ್ಟು ಕೊಡೋದು ಇದನ್ನು.
ಹಾಂ ಹಾಂ ಸಕ್ರೆ, ಊದು, ಊದಿನ ಕಡ್ಡಿ ರೀ.
ಹ್ಞೂ ಹ್ಞೂ ಊದಿನ ಕಡ್ಡಿ ಕುಡಿಸ್ಕೊಡೋದು.
ಹ್ಞೂ ಮತ್ತು ಹೂ ಬೇಕಂದ್ರೆ ಹೂವು, ಗೋಧು ಬೇಕಂದ್ರೆ ಗೋಧು, ಉಡಿ ಉಡಿ.
ಹೂವು ಬೇಕಂದ್ರೆ ಗೋದು, ಹ್ಞೂ ಉಡಿ ಕೊಡೋದು.
ಹಾಂ ರೀ.
ನಿಂಬೆಹಣ್ಣು ಬೇಕಂದ್ರೆ ನಿಂಬೆಹಣ್ಣು ಕೊಡೋದು, ಬಳೆ ಬೇಕಂದ್ರೆ ಬಳೆ ಕೊಡೋದು.
ಬಳಿನೂ ತೊಗೊಂಬಂದೀವಲ್ರಿ ನಿನ್ನೆ.
ಬಳೆನೂ ತಂದೆ ಅಲ್ವೇ. ಆ ತಾಯಿದು ಭಾಳ ಸತ್ಯವ ಇವ.
ಹ್ಞೂ
ಎಲ್ಲ ದೇವ್ರದ್ದು ಸತ್ಯನ, ಯಾವ ದೇವ್ರ ಸತ್ಯ ಇಲ್ಲಂದು ಎಲ್ಲ ದೇವ್ರದ್ದು ನಾವು ನಡ್ಕಂದಂಗೆ ಐತಿ, ನಡ್ಕಂದಂಗೆ ಐತಿ.
ಹಾಂ, ನಾವು ನಡ್ಕಂದಂಗೆ.
ಇವಾಗ್ಲಿದ್ದ ನಮ್ಗೆ ಆಕತಿ ಕೆಲಸ ಅಂದ್ರೆ ಅವ್ರಲಿದ್ದ ಪಾಸ್ ಆಕತಿ.
ಹಾಂ ರೀ.
ಏನಾಯ್ನ ಬಿಡು, ದೇವರು ಗುಡ್ಯಾಗ ಕುಂತಾಗ ಮಸೀದ್ಯಾಗ ಕುಂತಾಗ ಅವ್ರು ಏನು ಮಾಡ್ತಾಗಂದ್ರೆ ಏನು ಮಾಡಂಗ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರಲಿದ್ದ ಆಕತ್ಪ ನಮ್ಗೆ, ಅವ್ರು ಮಾಡಲಿ ನಮ್ಗೆ ಅಂತಂದ್ರೆ ಹಾಗೇ ಬಿಡ್ತೈತಿ.
ಬಸ್ ಕೊಡಮ್ಮ. ನದಿ.
ತಿರ್ತಾಗ ಬಿದ್ದಕತ್ತಿ ಆಕತಿ.
ಕಟ್ ಮಾಡಿ ಇಡ್ಲಿ ಬಿಡುವ ಅವನ್ನೆಲ್ಲ ತಮ್ಮ ಮತ್ತೆ ಆಮೇಲೆ ಕಟ್ ಮಾಡ್ಕ್ಯಂತ ಕುಂದ್ರಬೇಕು ಹಾಳಿನ. ಒಮ್ಮಕ್ಲೆ ಕಟ್ ಮಾಡಿದ ಚಿಂತಿರಂಗಿಲ್ಲ. ಬಿಸಿಲು ನೋಡಮ್ಮ ಇವತ್ತು ಎಷ್ಟು ಐತ್ರಿ?
ಹಾಂ,
ಬಿಸಿಲು ಭಾಳ ಐತಿ ನೋಡಿ, ಮಳೆ ಬರ್ತೈತಿ ಬಿ,
ಮಳಿ ಬರ್ತೈತಿ,
ಹಾಂ,
ಮಳೆ ಬರ್ತೈತಿ.
ಮಳಿ ಬರ್ತೈತಿ ಸಾಯಂಕಾಲ.
ಮಳೆ ಬರತ್ರಿ ಇವತ್ತು.
ಹ್ಞೂ ಬರ್ತೈತಿ ಮಳೆ ಇವತ್ತು.
ಹ್ಞೂ ಕೈ ಹಿಡಿಯೋ ಕೆಲಸಮ್ಮ ಇವು.
ಕೈ ಹಿಡಿಯೋ ಕೆಲಸ ರೀ ಇವು.
ಹ್ಞೂ ಇವು ಇವು
ಇವಾತು ಇದನ್ನ ಕಟ್ಟೋದಾತು,
ಈ ಲಾಡಿನ ಕಟ್ಬೋದು ಬರಬರ, ಕೊಳ್ಳಾಡಿ ಕಟ್ಟೋದನ್ನ ಕೈ ಹಿಡಿತ್ರಿಪ್ಪ.
ಕೈ ಹಿಡಿತೈತಿ ಕೆಲಸ, ಕೈ ಹಿಡಿಯೋ ಕೆಲಸವು ಗಂಟು ಬೀಳ್ತಾವವು.
ಆ ಒಂಕ್ರ ಗಂಟ ಬಿದ್ದಂಗೆ ಆಗ್ಬಿಟ್ಟಿರ್ತಾವ್ರಿ ಅವು.
ಅವನು ತರ್ಬೇಕು ನೋಡು, ನಾಳೆಗಳು ಹೋಗ್ಬೇಕು ಅವ್ನು ತರಾಕ.
ಹ್ಞೂ
ಅವ್ನು ತಂದು ರಾತ್ರಿನ್ಯಾಗ ಕುತ್ಕೊಂಡು ಒಂದು ಒಂದು ರಾತ್ರಿ ಪೂರ್ತಿ ಮುಗ್ಸೋಣ ಅವನು.
ಜಾಗರಣೆ ಮಾಡಿ
ಮೊಹರಂ ಬಂತ ಅಂತೇಳಿ ಹುಬ್ಳಿಗೆ ಅಡ್ಡಾಡ್ದ, ಹುಬ್ಳಿಗೆ ಅಡ್ಡಾಡ
ಅಡ್ಡಾಡ್ದ ಅಡ್ಡಾಡ್ದ ಮನ್ಯಾಗ ಉಣ್ದಂಗೆ ಹೋಟೆಲ್ನಾಗ ಉಂಡು ಉಂಡು ಹೋಟೆಲ್ನಾಗ ತಿಂದು ಬಂದು ಸುಮ್ಮನೆ ಕುಂತು ಬಿಡೋದು.
ಮನ್ಯಾಗ ಊಟ. ಇಲ್ಲಿ ನೋಡ್ರಿ ಇವಾಗ ಅಮ್ಮ ನಾನು ಕೂಡಿ ಮುಗಿಸಿದ್ವಿ.
ಹ್ಞೂ
ನಾನು ಸ್ವಲ್ಪ ಉಳಿತ್ರಿ.
ಹ್ಞೂ ಕೊಡ್ತಂತ ನಿಮಗೆ ಹಿಡಿಬೆ ತಗೋ.
ಹ್ಞೂ ಚೀಟ್ರಿ, ಊದಿನ ಚೀಟ್. ಹ್ಞೂ ಕೊಡಮ್ಮ. ಸಬ್ಸ್ಕ್ರೈಬರ್ ಫೋನ್ ಹಚ್ಚಾರಂತ ಕೇರಳ ಅಂತಮ್ಮ.
ಹ್ಞೂ ಕೇರಳದಿಂದ ಹಚ್ಚಾಗಂತ ನೋಡು.
ಹ್ಞೂ ತಂಬರಿ.
ತಗೋ.
ಇವಾಗ ನೋಡ್ರಿಪ್ಪ ಆಯಿತು. ಕೈ ನೋಡ್ರಿ ಎಲ್ಲ ಕರ್ ಕರ್ ಹೆಂಗೆ ಬಿಡ್ರಿ. ಇನ್ನೂ ಅದನ್ನ ರೀಪ ಕೈ ಕರಗ ಅದನ್ನ ಇಲ್ಲಲ್ಲ, ನೀನು ಇದ್ರ ಚಮಚಲ್ಲಿ ಇದು ಮಾಡ್ದಿ. ನಮ್ಮೆಲ್ಲ ಕೈ ಕರಗ ಆದ್ರೂ ಸ್ವಲ್ಪ ತಿಕ್ಕೀನ್ರಿ ಅಮ್ಮ ಅಂತ ನೆಲಕ್ಕೆ ಹಾಕಿ ತಿಕ್ಕಾಕತ್ತಾರನ್ರಿ ಬೆರಳೆಲ್ಲ.
ಸಾಕೈತವ ಅದು.
ಹ್ಞೂ ನೆಕ್ಸ್ಟ್ ಏನಮ್ಮ ಈಗ?
ಹಾಂ, ನೆಕ್ಸ್ಟ್ ಟ್ರಿಪ್ಪಿಗೆ ಹೋಗ್ಬರ್ರಿ.
ನೆಕ್ಸ್ಟ್ ಏನೀಗ ಟ್ರಿಪ್ಪಿಗೆ ಹೋಗನ್ರಿ ಇವಾಗ.
ಹಾಂ,
ನೆಕ್ಸ್ಟ್ ಎಲ್ಲಿಗೆ ಅಂತ ಹೇಳಿದ್ರೆ ನಮ್ಮ ಸ ಸೋಫಿಯಾರ ಮನೆಗೆ ಹೋಗಾಕತ್ತೀವ್ರಿ ನಾವು.
ಗೇಜ್
ನಾವು ನಾನು ಇವ್ರ ಕೂಡಿ ಮನಿದ್ದನ ಹೋಗ್ಬೇಕು ಹೋಗ್ಬೇಕು ಅನ್ನಕತ್ತೆ, ಮತ್ತು ಅಮ್ಮ ನಾನು ಬರ್ತೀನಿ ಅಂತ ಅನ್ನಕತ್ರ, ಮತ್ತು ಅಷ್ಟ್ರ ಕಡೆ ಹೋದ್ರಾತಂತಂದು ನಾನು ಅಮ್ಮ ಆರೀಫಾ ಹೋಗಾಕತ್ತೀವ್ರಿ ಈಗ. ಇದು ಮುಗೀತನ್ನಂದ್ರೆ ಅದಕ್ಕೆ ಪಟ ಪಟ ಕಟ್ಟಿ ಮುಗಿಸಿದ್ರಿ ನಾವು. ಹೋಗಿ ಬರನ್ರಿ ಅವ, ಬರ್ರಿ. ಹಾಂ ಹೋಗಿ ಬಂದಿವ ಅಲ್ಲಿಗೆ, ಅಪ್ಪನ ಕಡೆ ಹೋಗಿ ಬಂದ್ವಿ.
ಏನ್ ಮಾಡತ್ತಿ ಮಮ್ಮಿ ಈಗ? ಹ್ಮ್
ಹೋಗಿ ಬಂದ ತಕ್ಷಣ ನಮ್ಮ ಪರಿನ್ ಬಂದಾಡ್ರಿ. ಆಕಿಗೆ ಕಸಿದ್ರಿ ಬೆಳಿಗ್ಗೆ ರೀ. ಆಧಾರ್ ಕಾರ್ಡ್ ಜೆರಾಕ್ಸ್ ತೊಗೊಂಬಂದೇನಂತಂದು ಇಲ್ಲ ಅಂದಿದ್ಲ, ನೀನು ಬಾಂಡ್ ಕೊಡಂಗಿಲ್ಲ ಅಂದಿದ್ದೆ ರೀ. ಇವಾಗ ಆಕಿ ಆಧಾರ್ ಕಾರ್ಡ್ ಜೆರಾಕ್ಸ್ ತಗೊಂಬಂದ ಅಂತ್ರಿ, ಬಾಂಡ್ ಕೊಡಕತ್ನಿ. ಯಾಕಂದ್ರೆ ಸಾಕ್ಷಿ ಬೇಕಲ್ಲ, ಯಾಕಂದ್ರೆ ಆಕಿ ಮರು ಭಾಳ ಜಾಸ್ತಿ ನಮ್ಮ ಪರಿನಿಗ್ರಿ. ಎಲ್ಲರಿಟ್ಟು ಯಾಕ್ರಿ ನಿಮ್ಮ ಕೈ ಕೊಟ್ಟಿಲ್ಲ ಅಂದ್ಬಿಡ್ತಾಳ್ರಿ. ಅದಕ್ಕೆ ನೋಡ್ರಿ ವಿಡಿಯೋ ಸಾಕ್ಷಿ ತಗೋ ನಿನ್ ಬಾಂಡ. ಇನ್ನ ಬಾಪ ಬರ್ಬೇಕ, ಅವ್ರದ್ದು ಜೆರಾಕ್ಸ್ ಬಂದ ಮೇಲೆ ಬಾಂಡ್ ಕೊಡ್ತೀನಿ. ಅವ್ರಂತ ರಾತ್ರಿ ತಗೊಂಬರ್ತಾರೆ. ಏನೇ ಎಷ್ಟು ಗಟ್ಟಿ ಅದಾವ ನೀವು ಇಲ್ಲ ನೋಡ್ರಿ, ಜೆರಾಕ್ಸ್ ಕೊಟ್ಟವ್ರಿ ಇಲ್ಲಿ.
ಜೆರಾಕ್ಸ್ ಕೊಟ್ಟಿಲ್ಲವ.
ಕಾಳಾದೇವ್ರ ಕಾಟ ಇದು ಏನ್ರ ಸರ್ ವಾಪಸ್ ಕಳಿಸ್ಬೇಕ್ವಾ? ಅದು ಒಂದ ಅಲ್ರಿ, ಇದು ಒಂದ ಅಲ್ಲ, ಇದು ನೋಡ್ರಿ.
ಅಲ್ಲಿ ಒಂದ್ ಜೆರಾಕ್ಸ್ ಮಾಡ.
ಅದಕ್ಕೆ ಸ್ವಲ್ಪ ಫೆವಿಕಾಲ್ ಹಚ್ಚಿದ್ರ ತಗೋ ಮಮ್ಮಿ.
ಹಚ್ಚುವ, ಅದಕ್ಕೊಂದ್ ಐದು ರೂಪಾಯಿ ಹತ್ತು ರೂಪಾಯಿ ಖರ್ಚು ಮಾಡ.
ಇಲ್ಲೇ ಐತಿ.
ಫೆವಿಕಾಲ್ ತಗೊಂಬಂದು ನೋಡೇ ನೆಕ್ಸ್ಟ್
ಇನ್ ಮುರ್ಸಾಕ್ ಬರ್ತಾವನ?
ಮುರ್ಸಾಕ ಮುರ್ಸಾಕ್ ಹೊಂಟೆ ಆಗಲ್ಗೆ ಏಟಗಾರ ನೀನ ಹಂಗ ಮುಗಿಯ ಮಟನ ಟೈಮ್ ಮುರ್ಸಾಕ್ ಹೊಂಟಾಳ ಆಗಲ್ಗೆ ಅದನ್ನ ಬಾಂಡಿಗ ಬಾಂಡ ಮುರ್ಸ ಅಂತ ಆಗಲ್ಗೆ.
ಒಂದ್ ಎರಡ್ ಲಕ್ಷ ಬ
ಮುಸ್ತ ಅಂತ.
ಹಾ, ತುಂಬಿದ್ನಿ ಅಂದ್ರ ಮತ್ತೆ ಜಾಸ್ತಿ ಬರ್ತೈತಿ. ಇದು ಆಶಾ ಅಪ್ಪರ್ದು ಅವ್ರ ಬಂದ ಮೇಲೆ ಅವ್ರದ್ದು ಜೆರಾಕ್ಸ್ ಕೊಡ್ತೀನಿ ರೀ.
ಹ್ಮ್
ಇವಾಗ ನೋಡ್ರಿ ಟೈಮ್ ಅಲ್ಲೇ ಐದು ಗಂಟೆ ಆಗಿ ಹೋತ್ರಿ. ಮಳಿ ಮಾಡಂತೂ ಫುಲ್ ಆಗಾಕತ್ತೈತ್ರಿ ನೋಡ್ರಿ. ಮಳಿ ಮಾಡ್ರಿ. ಆಮೇಲೆ ಕಡೆ ನೀರು ಬಿಟ್ಟಾರಿ, ಸಿಂಟ್ಯಾಕ್ಸ್ ಹಾಕ್ಯಾರಿ. ಆರಿಪ ಕುಂದ್ಕಂದಾಳ, ಮದರ್ಸಕ್ಕೆ ಹೋಗ್ಬೇಕಂತ್ರಿ ಆಕಿನ. ಹೋಗಿ ಬರ್ರಿ ಮನೆಗೆ ಓದಾಕ. ನಂಗೆ ಬೆಂಡ್ ಬೇಕ್ರಿ, ಮತ್ತು ಮಳೆ ಬಂತಂದ್ರೆ ಒಣ ಮೀನ್ದೆಲ್ಲ ತೊಳೆದು ಬಿಡ್ತಾರೆ. ಇದ್ರ ಮೇಲೆ ಅದನ್ನ ಗಂಟಿಟ್ರೆ ಏನಾಗಂಗಿಲ್ಲ ರೀ, ಮುಚ್ಚಿಟ್ಟು ಬಿಡ್ತೀವಿ ರೀ. ಹಂಗಾಗಿ ಎರಡು ಬೆಂಡ್ ಬೇಕು. ಯಾರಾದ್ರ ಅಂತ ಹೇಳಂದ್ರಿ.
ಹೀರೋ
ಹೀರಾಮ್, ಓ ಹೀರಮ್ಮ, ಹೀರಾಮ್, ಓ
ನಾನಿ ಮಿನ್ನ
ಹಾ ಹಾ ನೋಡಂಗಿಲ್ಲ ಆಕಿ, ಅಲ್ಲೇ ಮಕ್ಕೊಂದ ಬಿಡ್ತಾನವ ನಿನ್ ಮಗಳು, ತಣ್ಣ ಐತಿ ಅಂತಂದಲ್ಲಿ.
ಅಲ್ಲಿ ಕೋಲ್ಡ್ ಇದನ್ನೈತೆ ಇಲ್ಲಿ.
ಹಾ
ಹ್ಮ್ ಅದಕ್ಕ ನಿಲ್ಲವಲ್ಲ, ತಗೊಮ್ಮೆ ತಗೊಮ್ಮೆ.
ಹೌದೌದೌದು. ನಜ್ಮಾ,
ಓರಿ ಮಸ್ತ್ ಐತ್ ಬಿಡ್ತೈತಿ ಇಲ್ಲಿ.
ಹೌದು, ಏನು ಊಟ ಕಟ್ಕೊಂಡೋಗಿರ ಏನು ಚಕ್ರ ಹಾಕೊಂಡ್ ಮಸ್ತ್ ಕುತ್ಕೊಂಡ್ಬಿಟ್ರಿ ಅದಪ್ಸಿ.
ಇದು ತೊಗೊಂಬಂದಾಳ ಗಿರ್ಮಿಟ್.
ಹೌದನ? ನಮ್ಗೊಂದಿಷ್ಟು ಕೊಡ್ರಿ ಈ ಕಡೆ.
ಹ್ಮ್ ಸರಿ ಕೊಡ್ತೆ, ಕೊಡೋಣ.
ಹಾ
ಸರಿ ಕೊಡ್ತೆ.
ನಮ್ಗೊಂದ್ ಸ್ವಲ್ಪ ಕೊಡ್ರಿ, ತಿಂತೀವಿ ನಾವೊಂದಿಷ್ಟು. ಸುಳ್ಳು ಸುಳ್ಳು ಹೇಳ್ತೀರನ್ನ ಗಿರ್ಮಿಟ್ ತೊಗೊಂಬಂದೀವಿ ಅಂತಂದು.
ಈಗ ಎಲ್ಲಿ ಎಲ್ಲಿ ಈ ಕಡೆ ಸಾಯನಗರದಾಗ ಹಂಗ ಬರ್ರ ಅಂತ ಬಂದ್ವಿ ನಾವು.
ಹ್ಞೂ, ಇರ್ಲಿ ಬಿಡಿ, ಇರ್ಲಿ ಸ್ವಲ್ಪ.
ಅಲ್ಲಿ ಮನಿ ನೋಡಕ್ ಬಂದಿದ್ವಿ. ಈಕಿನ ಹೆಸ್ರೇನ ಇಲ್ಲಿ ನೋಡೋಣ ಬಾ, ಅಲ್ಲಿ ಏನ್ ಮಂದಿ ಅಡ್ಡಾಡತಾರ ಅಂದ್ಲಲ್ಲ.
ಹಾಂ ಹಾಂ
ತೂ ಬಿ ಗಾಡಿ ಸಿಕ್ ನಜಮಾಪ.
ಸಿಕಾವಂಗಿ ಸಿಕ್ಕರು ಜರ ಅಭಿ ಜರ ಸಿಕ್ಕ ನಾವು.
ಹಾ
ಹ್ಞೂ, ಸಿಕಾವ್ ಸಿಕಾವ್ ಸಿಕಾವ್ರಿಗೆ ಜರ ಸಿಕಾವ್ರ ಜರ ಅವಿ ಜರ ಸಿಕ್ನಾ.
ಏ ನಸರಪ್ಪ ಮಜಬ್ ಗಾಡಿ ಮಾರಕ್ ಶಿಕ
ए आ गया आगे खुला जगह मस्त है यार ये.
होय ಆತುಂಟೆ.
हम्म
ಹಾಂ,
वो नी याको चिकाना कर बोल को दो टाइम ट्राई करी मा.
ಹಾ ಗಿರ್ಕೋ ಚಡ ತೋ.
दो टाइम पड़े मावले ಗಾಡಿ ಮೈನ್ ಗಲ್ಲಿ ಗಾಡಿ ದಲ್ಲೇ ಖೋಡ್ಯಾ.
ಅಯ್ಯೋ ಪಾಪ. ಹಾ
ये दादी ಅಂಗಡಿ ಚಕು है ना.
ಹಾಂ, ಎಲ್ಲ ಹಂಡೆ ಟಾಕಿ ತಿಕ್ಕಿಟ್ಟೆ ರೀ. ಆರಿಪ ಪೈಪ್ ಅದಾಡ್ರಿ ಒಳಗೆ ನೀರು ತುಂಬಾಕ. ಸ್ವಲ್ಪ ಚಾ ಕಿಟ್ಟಗಡ್ರಮ್ಮ, ಚಾ ಇಟ್ಟಿ ನೋಡಂತಂದು ಅಮ್ಮ ಚಾ ಒಯ್ಬೇಕ್ರಿ. ಚಾ ಓದ್ ಕೊಟ್ಟು ಬಂದು ಬಾಂಡೆ ಹೋದವು ತೊಳೆದು ಅರ್ಶಿ ಗಡಿ ಮಾಡುವ ಅಂತ ಹೇಳ್ತೀನಿ ರೀ. ಹ್ಞೂ, ಬಂದ್ರಿ ಪರಿಚಯ ಈಗ. ಏನಂದ್ಲು ಅಪ್ಪ?
ಏನಿಲ್ಲ.
ಹ್ಞೂ, ಏನಿಲ್ಲ. ಹ್ಞೂ, ಚಲೋ ಆತು ಬಿಡುವ ಹೋಗಿ ಬಂದದ್ದು.
ಅರ್ಬಿ ಆಗೈತಿ ಮಮ್ಮಿ.
ಹ್ಞೂ, ನಮ್ಮ ಬಟ್ಟೆ ತೊಳೆದು ಹಾಕ್ತೀನಿ ಮೇಡಮ್.
ಹಾ ಮಳಿ ಮಾಡ ಆತೇನ್ ಮಮ್ಮಿ.
ಮಳೆ ಮಾಡಾಗೈತು. ಅಯ್ಯೋ, ಎಂತ ಮಳೆ ಇಳದೈತಿ ಮಲ್ಲಿ, ಹೌದಿಲ್ಲ?
ಅದ ಅನ್ನತ್ತೆ ನಾನು. ಹ್ಮ್
ಫುಲ್ಲು ಮಳೆ ಇಳದೈತಿ ಬಿಡು. ನೋಡೋಣ ಪಟ ಪಟ ಒಂದಿಟ್ಟು ಬಡ್ದು ಹಾಕ್ಬಿಡ್ತೀನಿ ಅವನ್ನ.
ಆಯ್ತು.
ಬರೋಬರ್ ಭಾಳ ಅದಾವ ವರಿ ಬಂದಿವು.
ಹಾಂ
ನೀ ಮುಂಜಾನೆ ನಾಳೆ ನೀರಿತ್ತಲ್ಲ ಇವ, ನೀರಿದ್ದು ಬೆಳಗ್ಗೆ ಹೋಗೋದು ಹಾಕ್ಬಿಡ್ತೀವಿ. ನೀರೇ ಇಲ್ಲಲ್ಲ, ಎಲ್ಲ ನೀರಾಯಿ ಮಾಡ್ಕೊಂಡ್ ಮತ್ತೆ ಬರತ್ತೆ ನಿನಗೆ ಗೊತ್ತು, ನಳ ಬಿಡೋದಿಲ್ಲ ನಿನಗೆ ಗೊತ್ತು.
ಹೌದ್ವಾ?
ಹ್ಞೂ, ನೀರು ಬಂದಾಗ ಮಾಡ್ಕೋಬೇಕಲ್ಲ.
ಈ ಬಗ್ಗಿ ಬಗ್ಗಿ
ಹ್ಞೂ ಹೋಗಿದ್ದೆ.
ನಾನು ನೀರು ತುಂಬಾತೇನೆ ಒಳಗೆ.
ಹ್ಞೂ ತುಂಬ.
ಇಲ್ಲಿ ಒಳಗಿಂದ ಹಂಡೆ ತುಂಬಾತೇನೆ ರೀ. ಬಚ್ಚಲ್ದಾಗಿಂದ ಆದ್ರಿಪ್ಪ ಆಗಿ ಇವಾಗ ಹಂಡೆದೊಳಗಿಂದ ತುಂಬಾತೀನಿ ನೀರು. ಸುಸ್ತಾಗದ್ ಬಿಟ್ಟೈತ್ರಿಪ್ಪ ನನಗೂ. ನಮ್ಮ ಮಮ್ಮಿ ಹೋಗಿ ತರಿಸ್ಕೊಂಡ ಬರೋಲ್ರು ನಂಗೆ. ಗುಳ್ಗೆ ಕೊಟ್ಟಿದ್ದಾರೆ ರೀ, ಗುಳ್ಗೆ ತೊಗೊಂಡೀನಿ, ಆದರೂ ಸ್ವಲ್ಪ ನೆಗಡಿ ಹೋಗಿಲ್ಲ ಇನ್ನು. ಇನ್ನು
ಈಗ ಬಟ್ಟೆ ಎಲ್ಲ ತೊಳೆದು ಹಾಕಿ ಬಂದೆ ರೀ. ಸ್ವಲ್ಪ ಪಲ್ಯ ಅದು ಮಾಡಿಟ್ಟು ಆಕೆ ಯಾರಿಪ್ಪ ತೋರ್ಸ್ಕೊಂಬರ್ತೇನೆ. ಫುಲ್ ನೆಗಡಿ ಆಗೈತ್ರಿ ಈಕಿಗೆ.
ಬ್ಯಾಡವಾ
ಅಯ್ಯ ಹೋಗ ನಡಿ ಅವ್ವ, ಬೇಡವಾ ಅಂತ ಅಲ್ಲಿ ದಾದಿಮ್ಮ ಫೋನ್ ಹಚ್ಚದಾರ ಡಾಕ್ಟ್ರ್ ಕೇಳ.
ಒಲ್ಲೆವಾ, ನಾನು
ಅಯ್ಯ ಹೋಗ ನಡಿ, ನಿಂಗೆ ಗುಳಿಗೆ ಅಂದ್ರೆ ಗುಳಿಗೆ ಅಷ್ಟೇ ಬರ್ಕೊಡ್ತಾರಮ್ಮ ಅವರು.
ಗುಳಿಗೆ ಅಷ್ಟ ಕೊಡಿಲ್ಲ ಸಾಕು.
ಹ್ಞೂ ಬೇಡ ಬೇಡ, ಅಲ್ಲೇ ಬರ್ಕೊಡ್ತಾರಲ್ಲ ಅವರು, ಚೆಕ್ ಮಾಡಿ. ಆಕಿ ಅಡುಗೆ ಮಾಡ್ದ ಅಂತ್ರಿ ಪರಿಶಿ ಮೂಲಂಗಿ ಅದೆಲ್ಲ ಹೆಚ್ಚಿದ್ದೆ ನಾನು. ನಾ ಮಾಡ್ತೀನಿ ಸರಿಮಾ ಅಂತಂದು ಮೊದಲು ಹಾಲು ಸಕ್ಕರೆ ಬಿಸಿ ಮಾಡ್ಕೆ ಬಿಸಿ ಮಾಡ್ಕೊಂಡಾಳ್ರಿ. ಹಾಲು ಸಕ್ಕರೆ ಹಾಲು ಸಕ್ಕರೆ ಬಿಸಿ ಮಾಡ್ಕೊಂಡು ಅವ್ರ ಅಕ್ಕಗೆ ಒಂದು ವಾಟಿಗೆ ಕೊಟ್ಟಾಳ್ರಿ, ನನಗೊಂದು ವಾಟಿಗೆ ಕೊಟ್ಟಾಳ್ರಿ. ತಾವೊಂದು ಹಾಂ ತೆಗದೇನೆ ಯಾಕ ಸಿಹಿಯಾಗ್ಯಾವ, ಸಿಹಿ ಆದ್ರೆ ಹೋಗಂಗಿಲ್ಲ ಅವು.
ತೆಗ್ದೇನವ ನಾನು ತೆಗ್ದೇನಿ, ಭಾಳ ಸಿಹಿ ಮಾಡ್ಯಾರ.
ಕುಡಿಯಾಕತ್ತಾಳ್ರಿ ಸುಮ್ಮನೆ ತಗೊಂಡು.
ಸ್ವಲ್ಪ ಇದು ಭಾಳ ಸಿಹಿ ಆಗೈತಿ.
ಹೌದನ್ನು ಸಿಹಿ ಆದ್ರೆ ಹೋಗಂಗಿಲ್ಲ ಹಂಗಾದ್ರೆ ನನಗೆ.
ಅಂಗಡಿಗೆ ಹೋಗಿ ಬರ್ತೀವಿ ಮಮ್ಮಿ
ಹ್ಞೂ ಅಂಗಡಿಗೆ ಹೋಗಿ ಬರ್ತೀನಿ ಬಾರಮ್ಮ, ತೋರಿಸಿ ಬರೋಣ. ಡಾಕ್ಟರ್ ಅದಾರನ ಮೆಗಡಿಗೆ ಐತೆ ಬಾ ಪಟ್ನ.
ಅಲ್ವಾ?
ಗುಳಿಗೆ ಅಷ್ಟ ಕೊಡ್ತಾರ ಅವ್ರು, ಇಂಜೆಕ್ಷನ್ ಮಾಡಲ್ಲ.
ನೀನ ತಗೊಂಬಂದ್ಬಿಡ ಅಷ್ಟೆ.
ಅವೇ ಚೆಕ್ ಮಾಡ್ಕೊಡ್ತಾರ ಅವ್ರು.
ಏನಾಗಿಲ್ಲ, ಗು ನೆಗಡಿ ಆಗೈತೆ ಅಂತ ಹೇಳು.
ಕುತ್ಕೊರ ಸುಮ್ಮನೆ.
ಹೋಟ್ಲ ರೀ ನಮ್ಮ ಮಮ್ಮಿ.
ಫ್ರೆಂಡ್ಸ, ಇವಾಗಲೇ ಹನ್ನೊಂದುವರೆ ಆಗಿ ಹೋತೇನ್ರಿ. ಈಗಿನ್ನು ಎಲ್ಲ ಹೊರಗಿಂದೆಲ್ಲ ನೀರು ತುಂಬೋದೆಲ್ಲ ಮುಗೀತ್ರಿ. ನನಗೆ ಅಮ್ಮಂಗೆ ಕರ್ಕೊಂಬರೋದ ಒಂದು ಐದು ಆರು ಸಲ ಓಡಾಡಿದೆ ರೀ. ನಮ್ಮ ಮನೆಯವ್ರು ಜಲ್ದಿ ಬಂದೇ ಇಲ್ರಿ, ಆಮೇಲೆ ಕಡೆ ಲಾಸ್ಟಿಗೆ ಬಂದ್ರಿ ಅವರು. ಹಾಗಾಗಿ ಇವತ್ತು ಫುಲ್ ಅಂದ್ರೆ ಫುಲ್ ಸುಸ್ತಾಗ್ಬಿಡುತ್ತೆ ನನಗೆ. ಆರೀಫಾಗಂತೂ ಆರಾಮನೇ ಇಲ್ರಿ ಅದು ಪಾಪ ಎಷ್ಟೋ ಒಂದು ಕೆಲಸ ಮಾಡಿ ಮನೆ ಬಿಟ್ಲ್ರಿ ಈಕಿ. ಇಲ್ಲ ತಂದ್ರೆ ಈಗ ನೀವೇ ಯಾರೆಲ್ಲ ಬರ್ತಡೇ ವಿಶ್ ಅದೆಲ್ಲ ಕಳಿಸಿದ್ರಿ, ಆಕೆಲ್ಲ ತೆಗಿತಿದ್ಲು, ಹೇಳ್ತಿದ್ಲು, ನಾನು ಮಾಡ್ತಿದ್ದೆ. ಇವತ್ತು ಅದು ಆಗಲಿಲ್ಲ ಫ್ರೆಂಡ್ಸ, ಯಾರು ದಯವಿಟ್ಟು ಬೇಜಾರು ಆಗಬೇಡ್ರಿ. ಮತ್ತು ನಾನು ನಾಳೆ ಮಾಡ್ತೀನಿ ರೀ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.